ಪರಮೇಶ್ವರ್ ಅವ್ರ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ ಮಾತಾಡೋದು, ಯಾರ ಬಗ್ಗೆನೂ ನನಗೆ ವೈಯಕ್ತಿಕವಾಗಿ ಮಾತಾಡುವಂಥದ್ದನ್ನ ನನ್ನ ಸಂಸ್ಕೃತಿನೂ ಅಲ್ಲ, ಸಂಸ್ಕಾರನೂ ಅಲ್ಲ. ಇನ್ನೊಂದು ವಿಷಯವನ್ನ ಗೌರಿಶಂಕರ್ ಅವರು ಹೇಳಿದ್ದಾರೆ. ಪರಮೇಶ್ವರ್ ಅವ್ರ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ ಮಾತಾಡೋದು, ಯಾರ ಬಗ್ಗೆನೂ ನನಗೆ ವೈಯಕ್ತಿಕವಾಗಿ ಮಾತಾಡುವಂಥದ್ದನ್ನ ನನ್ನ ಸಂಸ್ಕೃತಿನೂ ಅಲ್ಲ, ಸಂಸ್ಕಾರನೂ ಅಲ್ಲ. ಅದರಿಂದ ಅವರು ಇನ್ನೊಂದು ವಿಷಯವನ್ನ ಗೌರಿಶಂಕರ್ ಅವರು ಹೇಳಿದ್ದಾರೆ. ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಲ್ಲಿ ನನಗೆ ಲಂಚ ಸಿಕ್ಕಿಲ್ಲ ಎಂದು ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡಬಹುದು. ಈಗಾಗಲೇ 2018 ಚುನಾವಣೆಯಲ್ಲಿ ಇವರು ಅಕ್ರಮ ಎಸಗಿದ್ದಾರೆ ಅಂತೇಳಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ದಾವೆಯನ್ನ ಗೆದ್ದಿದ್ದೇನೆ. ಮತ್ತೆ ಸುಪ್ರೀಂ ಕೋರ್ಟಲ್ಲೂ ಆ ಕೇಸ್ ಇದೆ, ಅಲ್ಲೂ ಕೂಡ ನಾನು ಗೆಲ್ತೇನೆ. ಆದರೆ ಇದರಲ್ಲೂ ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು. ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾಕೆಂದ್ರೆ ಇವರು ಹಿಟ್ ಅಂಡ್ ರನ್ ಕೇಸ್ ಮಾಡ್ಕೊಂಡು ಕ್ರಿಕೆಟ್ ಸ್ಟೇಡಿಯಂ ಅದು ಒಂದು private company, Karnataka State Cricket Association, ಅದರಲ್ಲಿ ಲಂಚ ಹೊಡಿತಾರೆ ಅಂತ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅವರಿಗೆ ಎಷ್ಟು ಮಟ್ಟಿಗೆ ಜ್ಞಾನ ಇರ್ಬೋದು, ರಾಜಕೀಯದ ಜ್ಞಾನ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ.
ಕಮಿಷನ್ ಸಿಕ್ಕಿಲ್ಲ.
ಕಮಿಷನ್ ಸಿಕ್ಕಿಲ್ಲ ಅಂತ ಹೇಳಿ. ಇನ್ನೊಂದು, ನಾನು ಅವರಪ್ಪ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ರಾಜಕೀಯಕ್ಕೆ ಬಂದವರು ಅಂತ ತಿಳ್ಕೊಂಡಿದ್ದೇನೆ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ತುಮಕೂರು ಜಿಲ್ಲೆಯಲ್ಲಿ ಮರಳು ದಂಧೆ, ಮರಳು ಲಾರಿಗಳ ಹತ್ರ ಮರಳನ್ನ ಬಿಟ್ಟಿ ಹೊಡೆಸ್ಕೊಳ್ತಾ ಇದ್ರು. ಅವ್ರು ಕಾಲೇಜ್ ಕಟ್ಟಬೇಕಾದ್ರೆ ಕಬ್ಬಣ ಹೊಡೆಸ್ಕೊಳ್ತಿದ್ರು, ಇಟ್ಕೆ ಹೊಡೆಸ್ಕೊಳ್ತಿದ್ರು ಅಂತ ಹೇಳಿ ನಾನೆಲ್ಲ ಕೇಳಿದ್ದೆ. ಆದ್ರೆ ಗಾಜಿನ ಮನೇಲಿ ಕೂತ್ಕೊಂಡು ಇನ್ನೊಂದ್ ಮನೆ ಗಾಜಿನ ಮನೆ ಕಲ್ಲೊಡೆಯಕ್ ಹೋದ್ರೆ ಅದು ಸರಿಗಿರಲ್ಲ. ನಾಲಿಗೆನ ಬಿಗಿ ಹಿಡ್ಕೊಂಡು ಗೌರಿಶಂಕರ್ ಮಾತಾಡ್ತಾರೆ. ಇನ್ ಮುಂದೆ ಈ ರೀತಿ ಎಲ್ಲ ಆರೋಪಗಳನ್ನ ಮಾಡಿದ್ರೆ ಇದಕ್ಕೆಲ್ಲ ತಕ್ಕ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ, ಚುನಾವಣೆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಲ್ಲಿ ಗೌರಿಶಂಕರ್ ಅವರು ನಿಸ್ಸೀಮರು. ಅವರು ಮೂರು ಪಕ್ಷ ನೋಡ್ಕೊಂಡ್ ಬಂದಿದ್ದಾರೆ. ಒಂದು ಕಾಂಗ್ರೆಸ್, ದಳ, ಬಿಜೆಪಿ, ಮೂರು ಪಕ್ಷಗಳನ್ನ ನೋಡಿದ್ದಾರೆ ಅವರು. ಮೂರು ಪಕ್ಷಗಳನ್ನ ನೋಡಿದಂತವ್ರಿಗೆ ಅವರಿಗೆ ರಾಜಕೀಯ ಗುರು ಯಾರಪ್ಪ ಅಂದ್ರೆ ಪರಮೇಶ್ವರ್ ಅವರು. ಅವರ ಮ್ಯಾಚ್ ಫಿಕ್ಸ್ ಅಲ್ಲಿ ಎಕ್ಸ್ಪರ್ಟ್. ಅವರಿಗೆ ಜಗದ್ಗುರು ಪರಮೇಶ್ವರ್ ಅವರು. ಯಾಕೆಂದ್ರೆ ಮೂರು ಬಾರಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ನನ್ನ ಮೇಲೆ ಹಾಕಿರ್ಲಿಲ್ಲ, ಯಾವುದೋ ನಾಮಕಾವಸ್ಥೆ ಕ್ಯಾಂಡಿಡೇಟ್. ಒಂದ್ಸಲಿ ಆಡಿಟರ್ ನಾಗರಾಜ್ ಅವರು ನನ್ನ ಮೇಲೆ ನಿಂತ್ಕೊಂಡು 2013ರಲ್ಲಿ ಬರೀ 7,000 ಓಟ್ ತಗೊಂಡ್ರು. ಎರಡನೇ ಬಾರಿ ರಾಯಸಂದ್ರ ರವಿ ಅವ್ರನ್ನ ಹಾಕಿ ಅವರು ಒಂದು 4,000 5,000 ಓಟ್ ತಗೊಂಡ್ರು. ಈ ಸಲ ನಮ್ಮ ಕಾಡುಗೊಲ್ಲ ಸಮಾಜದ ಷಣ್ಮುಗಪ್ಪ ಅವ್ರನ್ನ ಹಾಕಿ 3,000 ಓಟ್ ತಗೊಂಡ್ರು. ಅಂದ್ರೆ ಯಾಕೆ ಅವರು ಪರಮೇಶ್ವರ್ ಅವ್ರ ಜೊತೆ ಸೇರ್ಕೊಳ್ತಾರೆ ಅಂದ್ರೆ ಮ್ಯಾಚ್ ಫಿಕ್ಸಿಂಗ್. ಕೊರಟಗೆರೆಯಲ್ಲಿ ಅಲ್ಲಿ ಚೆನ್ನಿಗಪ್ಪನವ್ರ ಹತ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು JDS ಅಲ್ಲಿ ಅವರೆಲ್ಲ ಕಾಂಗ್ರೆಸ್ ಕಳಿಸೋದು, ಇಲ್ಲಿ ಬಂದು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಎಲೆಕ್ಷನ್ ಮಾಡೋದು. ಇದರಲ್ಲಿ ಜಗದ್ಗುರುಗಳು ಗೌರಿಶಂಕರ್ ಜಗದ್ಗುರುಗಳು ಯಾರಪ್ಪ ಅಂದ್ರೆ ಪರಮೇಶ್ ಸಾಹೇಬ್. ಅದರಿಂದ ಅವರು ಹೇಳಿದನ್ನೆಲ್ಲ ಮಾಡ್ತಾರೆ ಕೆಲವು ವಿಷಯದಲ್ಲಿ. ಅದರಿಂದ ನಾನು ಗೌರಿಶಂಕರ್ ಹತ್ರ ಪಾಠ ಕಲಿಬೇಕಾಗಿಲ್ಲ ರಾಜಕೀಯದ. 3 ಬಾರಿ ಶಾಸಕನಾಗಿರೋ ನಾನು. ಇನ್ನೊಂದೇನಂದ್ರೆ, ಪ್ರಯಾಗಕ್ಕೆ ಹೋದಾಗ ನಾನು ಪ್ರಯಾಗರಾಜ್ಗೆ ಹೋಗಿ ಪುಣ್ಯಸ್ನಾನ ಮಾಡಿ ಬಂದಿರೋದನ್ನ ಮಹಾನೀಯರು ಟೀಕೆ ಮಾಡಿದ್ದಾರೆ. ನಾನು ನನ್ನ ಸ್ವಂತ ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗಿದ್ದೇನೆ. ನಾನು ಪಾಪ ಕಳ್ಕೊಂಡಿದ್ದೀನೋ ಪುಣ್ಯ ತಂದಿದ್ದೀನೋ ಅದು ಅವ್ರಿಗೆ ಬೇಕಾಗಿಲ್ಲ. ಅವ್ರದೇ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದರ ಬಗ್ಗೆ ಟೀಕೆ ಮಾಡಿದ್ರು, ಅದರ ಮೇಲೆ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು. ಪದೇ ಪದೇ ಕಾಂಗ್ರೆಸ್ ಪಕ್ಷ ಹಿಂದುತ್ವದ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದ್ಮೇಲೆ ಡೆಲ್ಲಿಯಲ್ಲಿ ಅವ್ರಿಗೆ ಸೊನ್ನೆಯನ್ನ ಡೆಲ್ಲಿ ಜನ ಸೊನ್ನೆ ಸುತ್ತಿದ್ರು. 70.